ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕರ್ನಾಟಕ ಸರ್ಕಾರ ಈ ಕುಡ್ತಿನಿಗಳ ಭೂ ಸಂತ್ರಸ್ತರು ಏನು ಹನ್ನೆರಡೂವರೆ ಸಾವಿರ ಎಕರೆ ಜಮೀನನ್ನ ಮಿತ್ತಲ್ ಬ್ರಾಹ್ಮಣಿ ಮತ್ತು ಎನ್ ಎಂ ಡಿ ಸಿ ಕಳ್ಕೊಂಡಿದ್ದಾರೆ. ಅವರು ಭೂಬಲಿಯಲ್ಲಿ ಮೋಸಕ್ಕೊಳಗಾದಂಥವರ ಹೋರಾಟ ಈಗ ನಾವು ನಿರಂತರವಾದಂಥ ಧರಣಿ ಒಂಬೈನೂರ ಅರವತ್ತು ದಿನಗಳಾಗ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಅನೇಕ ಸಾರಿ ಸರ್ಕಾರ ಜೊತೆ ಮಾತಾಡಿದೀವಿ, ಮುಖ್ಯಮಂತ್ರಿಗಳು ಕೂಡ ಬಂದು ಭರವಸೆ ಕೊಟ್ಟಿದ್ದಾರೆ, M P M L ಎಗಳು ಕೂಡ ಬಂದು ಭರವಸೆ ಕೊಟ್ಟಿದ್ದಾರೆ, ಇದನ್ನು ಸೆಟ್ಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಡಿಲೇ ಆಗ್ತಾ ಇದೆ. ಅದು ಬೇಗನೆ ಸೆಟ್ಲ್ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿ ಮತ್ತೆ ಬೇಗನೆ ಸರ್ಕಾರ ನಮ್ಮ ಜೊತೆಯಲ್ಲಿ ಮಾತುಕತೆ ಮಾಡಿ ಇದನ್ನ ಇತ್ಯರ್ಥ ಮಾಡಬೇಕು, ಇನ್ನಷ್ಟು ಡಿಲೇ ಮಾಡೋದಕ್ಕೆ ಹೋಗಬಾರ್ದು ಅಂತೇಳಿ ಒತ್ತಾಯ ಮಾಡಿ ಇದೇ ತಿಂಗಳ ಏಳು ಎಂಟನೇ ತಾರೀಕು ಕುತ್ತಿನಿಯಿಂದ ನಾವು ಶಾಸಕರು ಮತ್ತೆ ಸಂಸದರ ಮನೆಯ ಮುಂದಕ್ಕೆ ಒಂದು ಪ್ರತಿಭಟನಾ ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನಾ ಪಾದಯಾತ್ರೆ ನಾವು ಮಾಡ್ತಾ ಇರೋ ಉದ್ದೇಶ ಏನಂದ್ರೆ, ನಾವು ಆ ಶಾಸಕರು ಮತ್ತು ಸಂಸದರು ಇಬ್ಬರು ಸ್ವಲ್ಪ ಪಟ್ಟೆ ಹಿಡಿದು ಮಧ್ಯಪ್ರವೇಶ ಮಾಡಿ ನಮ್ಮ ಸಮಸ್ಯೆ ಇತ್ಯರ್ಥ ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ಇಲ್ಲ ಅಥವಾ ಅವ್ರನ್ನ ರಾಜಕೀಯವಾಗಿ ಆ ಏನೋ ಪಿತೂರಿ ಮಾಡಿ ಮುಗಿಸ್ಬೇಕು ಅನ್ನುವಂಥ ವಿಚಾರ ಇಲ್ಲ. ಆ ರೀತಿ ಅವರು ಏಳನೇ ತಾರೀಕು ಆ ರೀತಿ ಇಲ್ಲ.
ಏಳು ಏಳು ಸೆವೆಂತ್ ಅಲ್ಲ, ಸೆವೆಂತ್.
ಮತ್ತೆ ಇಲ್ಲಿವರೆಗೆ ಇಲ್ಲಿವರೆಗೆ ಆ ಶಾಸಕರು ನಮ್ಗೆ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಮಾಡಿದ್ದಾರೆ, ನಮ್ಗೆ ಗೊತ್ತು. ಯಾಕಂದ್ರೆ ಇದು ಮಲ್ಟಿನ್ಯಾಷನಲ್ ಕಂಪನಿಗಳ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ ನಾವು, ಕಾರ್ಪೊರೇಟ್ ಸಂಸ್ಥೆಗಳ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ. ಆದ್ರಿಂದ ಈ ಕಾರ್ಪೊರೇಟ್ ಸಂಸ್ಥೆಗಳು ಮುಖ್ಯಮಂತ್ರಿ ಮಾತು ಕೇಳಲ್ಲ, ಪ್ರಧಾನಮಂತ್ರಿ ಮಾತು ಕೇಳಲ್ಲ, ಆ ಸ್ಥಿತಿಯಲ್ಲಿ ಇರ್ತಾರೆ ಅವರು ಅನ್ನೋದು ನಮ್ಗೆ ಗೊತ್ತಿದೆ. ಆದರೂ ಕೂಡ ಶಾಸಕರು ಸಂಸದರು ತುಂಬಾ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ, ನಾವು ಅದನ್ನು ಸ್ವಾಗತನೂ ಮಾಡಿದೀವಿ. ಇವತ್ತು ಕೂಡ ಇನ್ನೊಂದಷ್ಟು ಗಂಭೀರವಾದ ಪ್ರಯತ್ನ ಮಾಡಬೇಕು ನೀವು ಅಂತ ಒತ್ತಡ ಮಾಡೋದಕ್ಕೋಸ್ಕರನೇ ಈ ಒಂದು ಚಲೋ ಕಾರ್ಯಕ್ರಮವನ್ನ ಇಟ್ಕೊಂಡಿದೀವಿ. ಇದರಲ್ಲಿ ಯಾವ ರಾಜಕಾರಣ ಇಲ್ಲ ಅನ್ನೋದು ನಾನು ಸ್ಪಷ್ಟಪಡಿಸ್ತಾ ಇದ್ದೇನೆ. ಸೊ ಇದು ಪಕ್ಕ ಅವರು ಅವರೇ ಲಾಸ್ಟ್ ಮಂತ್ ಲಾಸ್ಟ್ ಮಂತ್ ನಮ್ಗೆ ಹೇಳಿದ್ರು, ಇಪ್ಪತ್ತ ಏಳನೇ ತಾರೀಕಿನೊಳಗಡೆ ನಾವು ಮೀಟಿಂಗ್ ಕರೆಸ್ತೀನಿ, ನಾನು ಮುಖ್ಯಮಂತ್ರಿ ಜೊತೆ ಮಾತಾಡಿದ್ದೀನಿ, ಟೈಮ್ ಕೊಟ್ಟಾರೆ ಅಂತ ಹೇಳಿದ್ರು. ಅವ್ರು ಸಾಧನ ಸಮಾವೇಶಕ್ಕೆ ಬಂದಿದ್ರಲ್ಲ hospete ಆ ಟೈಮಲ್ಲಿ. ಆಮೇಲೆ ಏನಾಯ್ತು, ಅವ್ರ ಮನೆ ರೈಡ್ ಆಯ್ತು, ಇಡಿ ರೈಡ್ ಆಗಿದ್ರಿಂದ ಸ್ವಲ್ಪ ಸಮಯ ಬೇಕು, ಈಗೆಲ್ಲ ನಾವು ಸಂಕಷ್ಟದಲ್ಲಿ ಇದೀವಿ, ಏನೇನೋ ರಾಜಕಾರಣ ನಡೀತಾ ಇದೆ ಅಂತ ಹೇಳಿದ್ರು. ನಾವು ಸುಮ್ಮನೆ ಆಗಿದ್ವಿ. ಆ ಕಳೆದ ಹತ್ತು ಇಪ್ಪತ್ತನೇ ತಾರೀಕಿನವರೆಗೆ ನೀವು ನಾವು ಟೈಮ್ ಕೊಟ್ಟಿವಿ ಅವ್ರಿಗೆ, ಇಪ್ಪತ್ತನೇ ತಾರೀಕಿನವರೆಗೆ ನೀವು ಏನಾದ್ರು ಪ್ರಯತ್ನ ಮಾಡಿ ಮೀಟಿಂಗ್ ಏರ್ಪಾಡು ಮಾಡಿ, ಇಲ್ಲ ಮೀಟಿಂಗ್ ಬೇಡ ನೀವು ಅನೌನ್ಸ್ ಮಾಡಿ ಅಂತ ಕೂಡ ಹೇಳಿ, ನಮಗೆ ಮೀಟಿಂಗೇ ಮಾಡ್ಬೇಕು ಅಂತಿಲ್ಲ, ಸಿಂಪ್ಲಿ ಅನೌನ್ಸ್ ಮಾಡಿ, ಅದು ಏನ್ ಅನೌನ್ಸ್ ಮಾಡ್ತೀರಾ ಅನೌನ್ಸ್ ಮಾಡ್ಬಿಡ್ರಿ ಅಂತ ಕೂಡ ಹೇಳಿ. ಸೊ ಅದೂ ಆಗ್ಲಿಲ್ಲ. ಹಾಗಾಗಿ ಅವರೂ ಕೈ ಚೆಲ್ಲಬಾರದು, ಅದೇನಿದೆ ಅನ್ನೋದು ಹೊರಗಡೆ ಬರ್ಲಿ ಅನ್ನುವಂಥ ಕಾರಣಕ್ಕೆ ಅವ್ರ ಮೇಲೆ ಒತ್ತಡ ಹೇರಬೇಕು, ಸರ್ಕಾರದ ಜೊತೆ ಮಾತುಕತೆ ಮಾಡಿ ಒಂದೇನಾದ್ರೂ ಅಭಿಪ್ರಾಯ ತರಲೇಬೇಕು ಅಂತೇಳಿ ಆ ಒಂದು ಈ ಕಾರಣದಿಂದಾಗಿ. ಮತ್ತೆ ನಮ್ಮ ರೈತರು ಕೂಡ ತುಂಬಾ ಸೋಸಿದ್ದಾರೆ.
ತುಂಬಾ ರೋಸಿದ್ದಾರೆ. ಎರಡ್ ಸಾವಿರದ ಎಂಟರಿಂದ ಹೋರಾಟ ಶುರು ಮಾಡಿ ಈಗ ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂಬೈನೂರ ಅರವತ್ತು ದಿನಗಳ ಕಾಲ ಧರಣ ಕೂತವ್ರೆ. ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ಇದು ಇತ್ಯರ್ಥ ಮಾಡ್ಲಿ, ಸ್ವಲ್ಪ ಸೀರಿಯಸ್ ಆಗಿ ಮತ್ತೆ ಪ್ರವೇಶ ಮಾಡಬೇಕು ಅಂತ ಹೇಳಿ ಆ ರೀತಿ ಒಂದು ಅಭಿಪ್ರಾಯಕ್ಕೆ ಬಂದು ನಾವು ಹೋರಾಟಕ್ಕೆ ಹೊರಟಿದ್ದೀವಿ ಅನ್ನೋದು ನಿಮ್ಮ ಗಮನಕ್ಕೆ. ಅಲ್ಲಿಗೂ ಅವರು ಆ ಸಮಯ ಪರಿಗಣಿಸಲಿಲ್ಲ ಅಂತಾದ್ರೆ ಈಗಾಗಲೇ ನಾವು ಒಂದು ಅಭಿಪ್ರಾಯಕ್ಕೆ ಬಂದಿದ್ದೀವಿ. Ballari ನಗರದ ನಾಗರಿಕರ ಬೆಂಬಲ ತಗೊಂಡು Ballari ಮುಂದೆ ಹೋಗ್ಬೇಕು ಅಂತ ಬಂದಿದ್ದೀವಿ. ಸದ್ಯಕ್ಕೆ ಈ ಹೋರಾಟ ಆದಮೇಲೆ ಅದನ್ನ ಇನ್ನಷ್ಟು ಕಾಂಕ್ರೀಟ್ ಆಗಿ ನಾವು ಮಾಡಬೇಕು. ಇಷ್ಟು ವಿಚಾರ.
ಈಗ ಸರ್ಕಾರ
ನಾವು ಹೇಳಿದ್ರೆ ನ್ಯಾಯಾಲಯ ಹೇಳಿದಕ್ಕಿಂತ ಕಡಿಮೆ ಹೇಳೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ.
ಅದಕ್ಕೆ ಸ್ಟಿಕನ್ ಆಗ್ತಾರೆ.
ಯಾವ ರೈತನಿಗೆ ಹೆಂಗೆ ಹೇಳ್ತೇನೆ? ಒಂದು ನ್ಯಾಯಾಲಯನೇ ಇಷ್ಟು ಕೊಡೋದು ನ್ಯಾಯ ಅಂತ ಹೇಳಿರುವಾಗ ಅದಕ್ಕಿಂತ ಕಡಿಮೆ ನಾವು ಹೇಳಕ್ ಬರೋದಿಲ್ಲ. ನಮ್ಮನ್ನ ಕೇಳಿದ್ರೆ ನಾವು ಹೇಳೋದು ಅದನ್ನೇ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಜಿಲ್ಲಾ ನ್ಯಾಯಾಲಯ ಇವತ್ತು ಎನ್ ಎಂ ಡಿ ಸಿ ಭೂ ಸಂತ್ರಸ್ತರಿಗೆ ಏನ್ ಪ್ರಕಟಣೆ ಮಾಡಿದೆ, ಒಂದು ಕೋಟಿ ಒಂದು ಲಕ್ಷ ಅರವತ್ನಾಲ್ಕು ಸಾವಿರ ಅಂತ ಏನ್ ಪ್ರಕಟಣೆ ಮಾಡಿದೆ, ಅದನ್ನೇ ನಾವು ಕೇಳಬೇಕಾಗ್ತದೆ. ಅದಕ್ಕಿಂತ ಕಡಿಮೆ ಕೇಳಿದ್ರೆ ಯಾರಾದ್ರೂ ಏನಂತಾರೆ ನಮ್ಗೆ ಕೇಳಕ್ ಬರುದಿಲ್ಲ. ಅದಕ್ಕಿಂತ ಇಲ್ಲ, ಅವ್ರು ಏನ್ ಹೇಳ್ತಾರೆ ಅವ್ರಿಗೆ ಹೇಳ್ಬಿಡ್ಲಿ ಅಂತ.
ಈಗ ಸರ್ಕಾರ ಸರ್ಕಾರ
ಈಗ ಎಲ್ಲ ಮೊದಲೇ ಮಾತಾಡ್ಕೊಳ್ಳೋದು ಯಾಕೆ? ಎಲ್ಲ ವಿಷಯಗಳು ಎಲ್ಲ ವಿಷಯಗಳನ್ನ ಮೊದಲು ಅವ್ರೇನು ಯಾವ ರೀತಿಯಲ್ಲಿ ಅದನ್ನ ಪ್ರಕಟಣೆ ಮಾಡ್ತಾರೆ ಮಾಡ್ಲಿ, ಅವ್ರು ಸಮರ್ಥನೆ ಮಾಡ್ಕೊಳ್ಳೋದು ಅವ್ರಿಗೆ ಬಿಟ್ಟ ವಿಷಯ. ಆಮೇಲೆ ನಾವೆಲ್ಲರೂ ಕೂತು ಅದು ಸರಿ ಇದೆಯಾ ಇಲ್ವಾ, ತಗೋಬೇಕಾ ಬೇಡವಾ ಅಂತ ಮತ್ತೆ ನಾವು ಭೂಸಂತ್ರಸ್ತರನ್ನ ಕೂತು ಯೋಚನೆ ಮಾಡೋದಕ್ಕೆ ಆಗುತ್ತೆ.
ಈಗ ನಿಮ್ಮ
ಸೊ ಆತರ ಈಗಲೇ ನಾವು ಅಡ್ವಾನ್ಸ್ ಹಿಂಗೆ ಆಗ್ಬಿಡ್ತದೆ ಹಿಂಗೆ ಆಗ್ಬಿಡ್ತದೆ ಅಂತ ಹೇಳಕ್ ಆಗಲ್ಲ.
ಈಗ ಆಯ್ತು.
ಇವಾಗ ಕೋರ್ಟ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.